ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ kuribondsunil. ಓಕೆ, ಇವತ್ತು ಇನ್ನೊಂದು ಹೊಸ ಪ್ರಶ್ನೆನ ತಗೊಂಡು ಬಂದಿದ್ದೀನಿ. ಆ ಪ್ರಶ್ನೆ ಏನಪ್ಪ ಅಂದರೆ, ನೀವು ನೋಡಬೇಕು, ಎಂಜಾಯ್ ಮಾಡಬೇಕು. ಸರಿ ಬನ್ನಿ, ಶುರು ಹಚ್ಕೊಳ್ಳೋಣ ಇವತ್ತಿನ ಕಾರ್ಯಕ್ರಮ. ಮತ್ತೆ ಬನ್ನಿ, ಇನ್ಯಾಕೆ ವೇಟ್ ಮಾಡ್ತೀರಾ?
ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ಮ ಇಷ್ಟ ಅಲ್ಲ ಅದು.
ಇಲ್ಲ.
ಪೂಜಾರಿ ಇಷ್ಟ, ಅದಕ್ಕೆ ಮಾಡ್ತಾರೆ.
ಆ, ದಕ್ಷಿಣೆಗೆ.
ದಕ್ಷಿಣೆಗೆ. ಅದು
ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡ್ಬೇಕು.
ಅದಕ್ಕೆ
No, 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 no.
ಓ ಗೊತ್ತಾಯ್ತು, ಈಗ ಪೂಜಾರಿ ಮಂಗಳಾರತಿ ಮಾಡಿದ್ರೆ ಬಂದಿರೋಂಥವ್ರು ದುಡ್ಡ
ಅದಕ್ಕ ಅದ್ ಬಿಟ್ಟು ಬರಲ್ಲ, ಅದಕ್ಕೆ ಅವ್ರು ಮಂಗಳಾರತಿ ಮಾಡ್ತಾರಾ? ಸರಿ, ಓಕೆ, ಅದು ಓಕೆ. ಅದು ಬಿಟ್ಟು ಮತ್ತೆ ಬೇರೆ ಏನಿಲ್ಲ?
ದೇವ್ರ ಎಚ್ಚರ ಆಗ್ಲಿ ಅಂತ.
ದೇವ್ರ ಎಚ್ಚರ ಆಗ್ಲಿ ಅಂತ. ಹಬ್ಬ ಮಲಗಿರ್ತಾರೆ.
ಅದೇ ಬಿಸಿ ಶಾಖ ಕೊಟ್ರೆ
ಬಿಸಿ ಸಾಕ ಕೊಟ್ಟು ದೇವ್ರಿಗೆ ಎಬ್ಬಿಸ್ತಾರಾ?
ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರೆ.
ಅರ್ಚಕರು ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರ. ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾ ಸರ್.
ದೇವಸ್ಥಾನದಲ್ಲಿ ಮಂಗಳಾರತಿ ಬೆಳಗ್ತಾರಲ್ವಾ, ಏನಕ್ಕೆ?
ಒಳ್ಳೇದಾಗ್ಲಿ ಅಂತ.
ಮತ್ತೆ
ದಿನ ಚೆನ್ನಾಗಾಗ್ಲಿ,
ನಿಮ್ಗೂ ಕೇಳ್ತೀನಿ. ಹಾ, ಹೇಳಿ ಹೇಳಿ ಹೇಳಿ.
ಆಡೆ ಚೆನ್ನಾಗಿರ್ಲಿ ಅಂತ, ಮತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಷ್ಟೇ.
ಹಾ. ಹೌದಾ? ಅಷ್ಟೇನಾ? ಅಷ್ಟೇನಾ ಮಂಗಳಾರತಿ?
ಹೌದು.
ನೀವು ಮಂಗಳಾರತಿ ತಗೋರ್ತಿಲ್ಲ, ಅದೇನಕ್ಕೆ?
ನಮ್ಗೆ ಆಶೀರ್ವಾದ, ದೇವರ ಆಶೀರ್ವಾದ ಸಿಕ್ಕಂಗೆ.
ಆಶೀರ್ವಾದ ಅದ್ ಬಿಟ್ಟು ಇನ್ನೇನ್ ಗೊತ್ತಿಲ್ವಾ?
ಇಲ್ಲ.
ಅಷ್ಟೇ ಮಂಗಳಾರತಿ ಬಗ್ಗೆ ಅಷ್ಟೇ ಗೊತ್ತಾ?
ಹಾ, ಹಾ ಸರ್.
ಪಕ್ಕನಾ? ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಆಯ್ತಾ? ಹಾಯ್, ನಿಮ್ಮ ಹೆಸರು ಹೇಳಿ.
ನಿವೇದಿತಾ ಅಂತ.
ನಿವೇದಿತಾ, ಸೈಡಿಗೆ ಬನ್ನಿ.
Senior M S C.
ಏನಾಯ್ತು?
Senior M S C.
Senior M S ಸಿನಾ? Okay okay okay, sorry disturb ಆಯ್ತಾನೆ ನಿಮಗೆ. ಓಕೆ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ?
ಏನಿಲ್ಲ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಲ್ಲ, ಸೊ ದೇವರಿಗೆ ಹಾಗೆ.
ಅದಕ್ಕಾ?
ಹಾ ಹಾಗೆ. ಹ್ಮ್ ಹೌದು.
ಅಷ್ಟೇನಾ? ಅದು ಬಿಟ್ಟು ಇನ್ನೇನಿಲ್ವಾ? ನೋಡಿ, ಯೋಚನೆ ಮಾಡಿ. ನಿಮ್ಗೆ ಯಾರು ಹಳೆ ಕಾಲದವ್ರು ಯಾರು ಸಿಕ್ಕಿಲ್ವ? ಏನು ಹೇಳಿಲ್ವ ಇದ್ರ ಬಗ್ಗೆ? ಓಕೆ, ಸೊ ಮಂಗಳಾರತಿ ಮಾಡೋದು ದೇವರಿಗೆ.
ಹಾ.
ಓಕೆ, ಸೊ ಅದಕ್ಕೋಸ್ಕರ ನೀವು ಮಂಗಳಾರತಿ ತಗೊಳ್ಳೋದು ಒಳ್ಳೇದಾಗ್ಲಿ ಅಂತ.
ಹೌದು.
ಅದು ಬಿಟ್ಟು ಇನ್ನೇನು ಗೊತ್ತಿಲ್ವಾ?
ಇಲ್ಲ, ಪಾಸಿಟಿವ್ ಎನರ್ಜಿ ಅಂತನಾ?
ಹಾ, ಓಕೆ. ಸೊ ಮತ್ತೆ ಅದು ಬಿಟ್ಟು, ಹಾ ಓಕೆ, ಕರೆಕ್ಟ್. ಅದು ಬಿಟ್ಟು ಅಷ್ಟೇನಾ?
ಅಷ್ಟೇ ಅನ್ಸುತ್ತೆ.
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಆಯ್ತಾ? ಹಾ, ಈಗ ನೀವು ಬನ್ನಿ. ಹಾಯ್, ಏ ಹೇಳ್ರಿ, ನಿಮ್ಮ ಹೆಸರು ಹೇಳಿ. ನಾವು ಇಲ್ಲೇ ವಿದ್ಯಾಣಪುರದವ್ರೆ, ನಾವು ಬರ್ತಾ ಇರ್ತೀವಿ ಇಲ್ಲಿ. ಆ, ಹೌದು. ಹಾ, ನಿಮ್ಮ ಹೆಸರು ಏನ್ರಿ?
ಯಾವ ನ್ಯೂಸ್ ಚಾನಲ್? ಯಾವ ನ್ಯೂಸ್ ಚಾನಲ್?
ಇದು ನ್ಯೂಸ್ ಒನ್ ಕರ್ನಾಟಕ ಅಂತ. ಹಾ, ಹೇಳಿ, ನಿಮ್ಮ ಹೆಸರು ಹೇಳಿ.
ನಿಶ್ಚಲ ಅಂತ.
ನಿಶ್ಚಲ, ಓಕೆ. ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು ಸೀನಿಯರ್ ಎಂ ಎಸ್ ಸಿ ಮಾಡ್ತೀವಿ.
ಹೌದಾ? ಓಕೆ, ಈಗ ನೀವು ಹೇಳಿ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ?
ಅದೇ ದಿನ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ ಲೈಫಲ್ಲಿ, ಮತ್ತೆ ಎಲ್ರಿಗೂ ಖುಷಿಯಾಗಿರ್ಲಿ, ಒಳ್ಳೆ ಆರೋಗ್ಯ ಸಿಗ್ಲಿ ಅಂತಾನೆ ಬೇಡ್ಕೊಳ್ಳೋದು.
ಹಾ. ಸಿಗ್ಲಿ ಅಂತನಾ? ಅದಕ್ಕೆ ನಾ ಮಂಗಳಾರತಿ ಮಾಡೋದು ಪಕ್ಕನಾ? ಸೊ ಅದ್ ಬಿಟ್ಟು ಬೇರೆ ಏನಿಲ್ವಾ?
ಇಲ್ಲ ಸರ್.
ಇಲ್ವಾ?
ಅದ- ಅದೇ ಆಶೀರ್ವಾದ.
ಅದೇ ಆಶೀರ್ವಾದ ಅಂತನಾ? ಅಷ್ಟೇ?
ಅಷ್ಟೇ.
ಪಕ್ಕಾ?
ಹಾ.
ಓಕೆ, ಈಗ ಆನ್ಸರ್ ಹೇಳ್ತೀನಿ ನಿಮ್ಗೆ. ಹಾಯ್, ನಿಮ್ಮ ಹೆಸರು ಹೇಳಿ.
ಚೈತ್ರ.
ಚೈತ್ರ, ಏನೇನೆ?
ಚೈತ್ರ.
ನೀವೇನ್ ಮಾಡ್ತಾ ಇದ್ದೀರಾ?
M S C.
M S ಸಿನಾ? Okay, ನೀವ್ ಹೇಳಿ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ, ಏನಕ್ಕೆ ಮಾಡ್ತಾರೆ?
ಪಾಸಿಟಿವ್ ವೈಬ್ಸ್ ಬರಲಿ.
ಮತ್ತೆ ಅದ್ ಬಿಟ್ಟು ಅಷ್ಟೇನಾ? ನೀವು ಮಂಗಳಾರತಿ ತಗೊಳ್ಳೋದೇನಕ್ಕೆ?
ಅವ್ರಿಗೆ ಕಾಸಾಕ್ತಾರೆ ಅಂತ.
ಅವ್ರು ಕಾಸು ಹಾಕ್ಲಿ ಅಂತನಾ?
ಓಕೆ, ಇದು ಚೆನ್ನಾಗಿದೆ. ಆ ಇದು ಓಕೆ, ಕಾಸು ಹಾಕ್ಲಿ ಅಂತ. ಸೊ ಅದೇ ಅದು ಬಿಟ್ಟು ಮತ್ತೆ ಬೇರೆ ಏನಿಲ್ವಾ? ಅಷ್ಟೇನಾ ಗೊತ್ತು ಮಂಗಳಾರತಿ ಮಾಡೋದು ಅದಕ್ಕೆ ಅಂತನಾ? ಇಲ್ಲ, ನಿಮ್ಗೆ ಹೇಳ್ತೀನಿ ಬನ್ನಿ ಇವಾಗ ಎಲ್ಲರೂ ಒಟ್ಟಿಗಿರ್ರಿ. ಏನು ಗೊತ್ತಾ, ಬನ್ನಿ ಈ ಕಡೆ ಬನ್ನಿ. ಏನು ಗೊತ್ತಾ, ಆ್ಯಕ್ಚುಲಿ ಇದು ನಿಜ, ಮಂಗಳಾರತಿ ಏನಕ್ಕೆ ಮಾಡ್ತಾರೆ ಅಂದರೆ ಹಳೆ ಕಾಲದಲ್ಲಿ ಲೈಟ್ ಇರಲಿಲ್ವಂತೆ ಒಳಗಡೆ, ಅರ್ಥ ಆಯ್ತಾ? ಸೊ ದೇವ್ರನ್ನ ತೋರ್ಸೋಗೋಸ್ಕರ ಮಂಗಳಾರತಿ ಮಾಡ್ತಾ ಇದ್ರು. ಹಿಂಗೆ ಮೇಲಿಂದ ಹಿಂಗೆ ಮಾಡ್ತಾರೆ ಗೊತ್ತಾ, ಅಂದ್ರೆ ದೇವ್ರು ನೋಡಿ, ಕೈ ನೋಡಿ, ಮುಖ ನೋಡಿ, ಕೈ ನೋಡಿ, ಈ ಥರ ಮಾಡೋದಕ್ಕೆ ಮಂಗಳಾರತಿ ಮಾಡ್ತಾ ಇದ್ದಿದ್ದು, ಗೊತ್ತಾಯ್ತಾ? ಅದಕ್ಕೆ ಮಂಗಳಾರತಿ ಮಾಡೋದು. <laughs> Okay, thank you thank you thank you. Sorry, ಆ ಟೀ ತಣ್ಣಗಾಯ್ತಾನ. ಏ ತಮ್ಮ ಹೆಸರು ಹೇಳಿ.
ರಾಜೇಶ್ ಅಂತ.
ರಾಜೇಶ್, ಏನು ಮಾಡ್ತಾ ಇದ್ದೀರಾ ಸರ್?
ನಾನಿಲ್ಲಿ ಪಿ ಎಚ್ ಡಿ ಮಾಡ್ತಿದ್ದೀನಿ.
ಪಿ ಎಚ್ ಡಿನಾ? ಓ ಸೂಪರ್. ಫೈನಲ್ಲಾ? ಫೈನಲ್ ಇಯರಾ?
ಹಾಂ, ಮುಗೀತು ಪಿ ಎಚ್ ಡಿ.
ಮುಗೀತಾ?
ಹೌದು.
ಸೊ ನಿಮ್ಗೊಂದು ಪ್ರಶ್ನೆ, ಪಿ ಎಚ್ ಡಿ ಮಾಡ್ತಾ ಇದ್ರೆ ಇದೆಲ್ಲ ನಿಮ್ಗೆ ಹಾಗಾದ್ರೆ ಮುಂದೆ ಬೇಕಾಗತ್ತೆ ಅನ್ಸುತ್ತೆ ನಂಗೆ ತಿಳಿದಂಗೆ.
ಹೇಳಿ.
ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ ದೇವರಿಗೆ, ಏನಕ್ಕೆ?
ಹೌದು. ಗೊತ್ತಿಲ್ಲ ಸರ್.
ಅಲ್ಲ ಏನಕ್ಕೆ?
ಅವ್ರನ್ನ ಕೇಳಿದ್ರೆ ಅಲ್ಲ, ಅವ್ನು ಅವನು ಅವ್ನು ಪೂಜೆ ಮಾಡ್ತಾನೆ ಅದಕ್ಕೆ.
ಏ, ನೀವ್ ಹೇಳಿ, ನೀವು ಫಸ್ಟ್ ನೀವು ಏ, ನಾನ್ ಕೇಳ್ತೀನಿ. ಪರವಾಗಿಲ್ಲ, ಅಲ್ಲ ನೀವ್ ಹೇಳಿ.
ನನಗೆ ಐಡಿಯಾ ಇಲ್ಲ.
ಅಲ್ಲ ಏನಕ್ಕೆ ಮಾಡ್ತಾರೆ ಮಂಗಳಾರತಿ?
ಐಡಿಯಾ ಇಲ್ಲ.
ನೀವು ದೇವಸ್ಥಾನಕ್ಕೆ ಹೋಗಲ್ವಾ?
ಹೋಗ್ತೀನಿ.
ಮತ್ತೆ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ವಾ? ಪ್ರಯತ್ನ ಮಾಡಿ, ಟ್ರೈ ಮಾಡಿ.
ಅಂದ್ರೆ ನಮ್ ಏನೋ ನಮ್ದು ಕೋರಿಕೆಗಳೇನಾದ್ರು ಈಡೇರ್ಲಿ ಅಂತ ಏನಾದ್ರು ಮಾಡ್ತಾರೆ, ಹಾ.
ಅದಕ್ಕೆ ಮಂಗಳಾರತಿ ಮಾಡ್ತಾರೆ ಅಂತೀರಾ? ಸೊ ಅದ್ ಬಿಟ್ಟು ಏನಿಲ್ಲ, ಗೊತ್ತಿಲ್ಲ, ಐಡಿಯಾ ಇಲ್ಲ.
ನನಗೆ ಗೊತ್ತಿಲ್ಲ. ಇಲ್ಲ.
ಸರಿ, ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ. ಹಾಯ್, ನಮಸ್ಕಾರ ಸರ್, ತಮ್ಮ ಹೆಸರು?
ಮನೋಹರ್ ಅಂತ.
ಏನ್ ಮಾಡ್ತಾ ಇದ್ರಿ ನೀವು?
P H D.
P H D ಅವ ಕಂಪ್ಲೀಟಾ? ಓಕೆ, ಸೂಪರ್ ಸರ್, ಕಂಗ್ರಾಟ್ಸ್, ಒಳ್ಳೇದಾಗ್ಲಿ ಎಲ್ರಿಗೂ. ಓಕೆ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವ ದೇವರಿಗೆ, ಏನಕ್ಕೆ? ನೀವ್ ಹೇಳಿ, ನೀವು ಪ್ರಯತ್ನ ಮಾಡಿ.
ದೇವ್ರನ್ನ ಹೋಲ್ಸ್ಕೊಳೋದಕ್ಕೆ.
ಹೊಲ್ಸ್ಕೊಳ್ಳೋದಕ್ಕೆ. ಓಕೆ, ಮತ್ತೆ
ಅಷ್ಟೇ ಗೊತ್ತು.
ಅಷ್ಟೇನಾ? ಅದ್ ಬಿಟ್ಟು ಮತ್ತೆ ಇನ್ನೇನಕ್ಕೆ ಮಂಗಳಾರತಿ ಮಾಡೋದು? ನೀವು ಮಂಗಳಾರತಿ ಏನ್ ಮಾಡ್ತೀರಾ ದೇವಸ್ಥಾನದಲ್ಲಿ ಹೋದಾಗ?
ಏನಂಗ್ ಮಾಡ್ತೀರಾ ಅಂತಂದ್ರೆ ಮಂಗಳಾರತಿ ತಗೊಳ್ತೀವಿ ಅಷ್ಟೇ.
ಅಲ್ಲ, ನೀವು ನೀವು ತಗೊಳಲ್ವಾ ಸರ್ ಮಂಗಳಾರತಿ? ತಗೊಳ್ತೀರಲ್ವಾ? ಮತ್ತೆ ಓಕೆ, ಆಯ್ತು. ಅದ್ ಬಿಟ್ಟು ಮತ್ತೆ
ಅಷ್ಟೇ.
ಅಷ್ಟೇನಾ? ಅದ್ರಗೋಸ್ಕರ ಮಂಗಳಾರತಿ ಮಾಡ್ತಾರ ದೇವ್ರಿಗೆ? ಓಕೆ, ನಿಮ್ಗೆ ಹೇಳ್ತೀನಿ ಆನ್ಸರ್. ಹಾಯ್, ನಮಸ್ಕಾರ, ತಮ್ಮ ಹೆಸರು?
ಜಗದೀಶ್ ಅಂತ.
ಸರ್, ಏನ್ ಮಾಡ್ತಾ ಇದೀರಾ? P H D.
P H D.
ನನ್ಗೆ ಗೊತ್ತಾಗೋಗ್ಬಿಡ್ತು ಗ್ಯಾಂಗ್ ಐತಿ ಇದೆಲ್ಲ, full P H D gang ಅಂತಾನೆ ಗೊತ್ತಾಗೋಯ್ತು. ನಮ್ದು ಸಿ ಎಚ್ ಡಿ, ಏನೂ ಇಲ್ಲ ಅಂತ. ಓಕೆ, ದೇವಸ್ಥಾನದಲ್ಲಿ ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ?
ಆ ಜ್ಯೋತಿ ನಂಬಾಳಲ್ಲೂ ಬೆಳಗ್ಲಿ ಅಂತ.
ಸೂಪರ್. ಓಕೆ, ಮತ್ತೆ ಅದ್ಬಿಟ್ಟು?
ಅದ್ ಬಿಟ್ರೆ ನಮ್ದು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ್ಲೇ ಫೈವ್ ಸೆನ್ಸರಿ ಆರ್ಗನ್ಸ್ ವರ್ಕ್ ಆಗ್ಲಿ ಅನ್ಬಿಟ್ಟು ಬೆಂಕಿ, ಫೈರ್, ವಾಟರ್, ಕುತ್ಕೊಳ್ಳೋ ಜಾಗ, ಅರ್ತ್, ಸ್ಪೇಸ್, ಈ ತರ ಎಲ್ಲ ಇರುತ್ತೆ ಸರ್.
ಓಕೆ, ಸೂಪರ್. ನೋಡಿ ಸರ್ ಹೆಂಗ್ ಹೇಳಿದ್ರು. ಓಕೆ, ಅದ್ಬಿಟ್ಟು ಮತ್ತೆ?
ಮತ್ತೇನಿಲ್ಲ ಸರ್.
ಅಷ್ಟೇನಾ? ಅದಕ್ಕೆ ಮಂಗಳಾರತಿ ಮಾಡ್ತಾರೆ?
ಅದೇ ಸರ್, ಸೈಂಟಿಫಿಕ್ ಪರ್ಪಸ್ ಅದು ಬೆಳಗ್ಲಿ ಅನ್ನೋದು ಒಂದು ಮಾರಲ್ ಇದು.
ಓಕೆ, ಇದ್ರದ್ದು ಇನ್ನೊಂದು ಹೇಳ್ತೀನಿ ನಿಮಗೆ ನೋಡಿ, ನೆಕ್ಸ್ಟ್ ಮೋಸ್ಟ್ ಯೂಸ್ ಆಗ್ಬೋದು ಅನ್ಸುತ್ತೆ. ಮಂಗಳಾರತಿ ಮಾಡೋದು ಏನಕ್ಕೆ ಅಂತ ಹೇಳ್ತೀನಿ, ಓಕೆನಾ? ನೀವು ಸೂಪರ್ ಚೆನ್ನಾಗಿ ಹೇಳಿದ್ರಿ ಸರ್. ನಮಸ್ಕಾರ. ಏನ್ ಸರ್ ಇಷ್ಟು ಬೆಳ್ಳಗಿದ್ದೀರಾ? ತುಪ್ಪ ಚೆನ್ನಾಗಿ ತಿಂತಾರೇನು? ಪೂಜೆ ಆದ್ಮೇಲೆ ಗೊತ್ತಾಗೋಯ್ತು ನಮ್ಗೆ. ಓಕೆ ಸರ್, ತಾವೇನ್ ಮಾಡ್ತಾ ಇದ್ರ? P H D.
P H D.
ಗೊತ್ತಾಗೋಯ್ತು, ಗ್ಯಾಂಗೇ ಇದೆ ಅಲ್ಲಿ ಫುಲ್ಲು. ಓಕೆ ಸರ್, ದೇವರಿಗೆ ಪೂಜೆ ಮಾಡ್ತಾರಲ್ವಾ, ಮಂಗಳಾರತಿ ಮಾಡ್ತಾರೆ, ಏನಕ್ಕೆ?
ಅಲ್ಲ, ಹೆಸರಲ್ಲೇ ಮಂಗಳ ಅಂದ್ರೆ ಮಂಗಳ ಆಗ್ಲಿ ಅಂತ, ಒಳ್ಳೇದಾಗ್ಲಿ ಅಂತ ಮಾಡೋದು. ಹೆಸರಲ್ಲೇ ಇರೋದಂಗೆ ಮಂಗಳಾರತಿ, ಮಂಗಳ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಮಾಡೋದು.
ಹಾ. ಹಾ.
ಅವ್ರು ಹೇಳ್ದಂಗೆ ನಮ್ಮ ಇನ್ನೊಬ್ರು ಎಲ್ಲ ಒಳ್ಳೇದಾಗ, ಪಂಚಭೂತಗಳು ಸೇರಿ ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರ ಮಂಗಳ ಉಂಟಾಗ್ಲಿ ಅಂತ ಮಂಗಳಾರತಿ ಮಾಡ್ತಾರೆ ಅಂತ ನಾನು ಆ ಹೆಸರಲ್ಲಿ ಹಂಗಿರ್ಬೋದು.
ಹಾ. ಇರ್ಬೋದು, ಅರ್ಥ ಗೊತ್ತಿಲ್ಲ, ಇರ್ಬೋದು.
ಮೂಲ ಅರ್ಥ ಗೊತ್ತಿಲ್ಲ, ಏನೇ ಇರ್ಬೋದೇನೋ.
ಹೌದು, ಇದೆ, ಖಂಡಿತ ಇದೆ.
ಇರ್ಬೋದು.
ನಾವು ತಿಳ್ಕೊಂಡೇ ಬಂದಿರೋದು, ನಮ್ಗೇನು ಗೊತ್ತಿಲ್ಲ.
ಹಾ,
ನಮ್ದು ಅದ್ರೊಳಗೆ ಪಿ ಎಚ್ ಡಿ ಆಗಿಲ್ಲ ನಿಮ್ಮಷ್ಟು.
ಹಾಂ,
ಬಟ್ ನೀವು ಪಿ ಎಚ್ ಡಿ ಮಾಡಿದಂದ್ರೆ ಗ್ರೇಟ್, ಅದು ನಿಜವಲ್ಲ. ಅದು ಯಾರ ಕೈಲಿ ಆಗದಂಥದ್ದು ನೀವು ಮಾಡಿದೀರಾ, ಅದೊಂದು ಸಾಧನೆನೇ ಪಿ ಎಚ್ ಡಿ ಮಾಡೋದು.
Thank you sir.
Okay, so ಅಷ್ಟೇ ಅಷ್ಟೇ ಅಂತೀರಾ? ಓಕೆ, ಇಷ್ಟೇನಾ?
ಅಷ್ಟೇ ಅಷ್ಟೇ ಅಂತ ನನ್ಗೆ ಗೊತ್ತಿರಂಗೆ ಇಷ್ಟೇ ಸರ್.
ಓಕೆ, ನಾನು ಹೇಳ್ತೀನಿ ಬನ್ನಿ ಆನ್ಸರ್.
ಹಾಂ.
ಎಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳಿ. ಏ ಎಲ್ಲ ಇಲ್ಲೇ ಬಂದ್ಬಿಟ್ಟವ್ರೆ ಆನ್ಸರ್ ಕೆಲಸಕ್ಕೆ. ಏ ಏನು ಗೊತ್ತಾ ಇದು ಆಕ್ಚುಲಿ ಮಂಗಳಾರತಿ ಏನಕ್ಕೆ ಮಾಡ್ತಾ ಇದ್ರು ಅಂದ್ರೆ, ಹಳೆ ಯಾವ ನಿಮ್ದು?
ಬೀದರ್.
ಏ ಸೂಪರ್. ಓಕೆ ಓಕೆ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ, ಏನಕ್ಕೆ?
ಹಾಂ, ಹೇಳಿ. ಹೌದು, ಏನಕ್ಕೆ ಮಾಡ್ತಾರೆ?
ಅದೇ ಏನಕ್ಕೆ ಮಾಡ್ತಾರೆ? ನಾನು ನಿಮಗೆ ಕೇಳ್ತಾ ಇದ್ದೀನಿ, ಇವ್ರು ನಮ್ಗೆ ಕೇಳ್ತಾರೆ ಏನಕ್ಕೆ ಮಾಡ್ತಾವ್ರೆ ಅಂತ.
ದೇವ್ರನ್ನ ಖುಷಿ ಮಾಡಕ್ಕೆ.
ದೇವ್ರನ್ನ, ಓ ದೇವ್ರನ್ನ ಖುಷಿ ಮಾಡಕ್ ಅಂದ್ರೆ ದೇವ್ರನ್ನ ಸಂತೋಷ ಪಡಕ್ಕೆ ಪಡ್ಸೋಕೆ ಅಂತ ಇವ್ರು ಹೇಳ್ತಾ ಇರೋದು.
ಖುಷಿ ಮಾಡಕ್ಕೆ. ಸಂತೋಷ. ಹೌದು. ಹ್ಞೂ.
ಇಲ್ಲ ಅದ್ ಬಿಟ್ಟು ಮತ್ತೆ ಬೇರೆ ಅದಕ್ಕೆ?
ಮತ್ತೆ
ಹಾ, ಮತ್ತೆ ಏನಕ್ಕೆ ಮಾಡ್ತಾರೆ ಅಷ್ಟೇ ಮಂಗಳಾರತಿ ಮಾಡೋದು? ನೀವು ದೇವಸ್ಥಾನಕ್ಕೆ ಹೋಗ್ತೀರಾ?
ನಮ್ಮ ಮನ್ಸಿಗೆ ಸಮಾಧಾನ ಆಗ್ಲಿ ಅಂತ.
ಹಾ, ನಿಮ್ ಮನ್ಸಿಗೆ ಸಮಾಧಾನ ಆಗಕ್ ಮಂಗಳಾರತಿ ಮಾಡ್ತಾರಾ?
ನಮ್ಮ ಮನ್ಸಿಗೆ ಸಮಾಧಾನ ಆಗಕ್ಕೆ. ಹ್ಞೂ.
ಹಾ,
ಹಾಂ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು.
ಅಷ್ಟೇ ಸಾಕು, ನಮ್ಗೆ ಯಾಕೆ ಬೇಕು ಇವೆಲ್ಲ ಅಂತೀರಾ?
ಹಾಂ, ಸಾಕು. ಹಾಂ ಹಾಂ.
ನಮ್ಗೆ ಯಾಕೆ ಬೇಕು? ನೀವು ಒಂದ್ ನಿಮಿಷ ಇರ್ರಿ ಅಲ್ಲಿ, ಆಯ್ತು ಇರ್ರಿ, ಕರಿತೀನಿ, ಒಂದ್ ನಿಮಿಷ ಇಲ್ಲೇ ಇರ್ರಿ. ಹಾಯ್ ಬ್ರದರ್, ಏನ್ ನಿಮ್ಮ ಹೆಸರು?
ಹಾಂ ಸರ್, ಮನೋಜ್ ಸರ್.
ಮನೋಜ್, ಏನ್ ಮಾಡ್ತಾ ಇದೀರಾ ನೀವು?
ನಾವು B S C agri ಮಾಡ್ತಿದ್ದೀವಿ.
Agriculture.
ಹಾಂ ಸರ್.
ಓಕೆ, ದೇವಸ್ಥಾನದಲ್ಲಿ ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಮಂಗಳಾರತಿ ದೇವ್ರಿಗೆ ಶಕ್ತಿ ಬರಲಿ ಅಂತ ಮಾಡ್ತಾರೆ.
ದೇವ್ರಿಗೆ ಶಕ್ತಿ ಬರಲಿ ಅಂತ. ಓಕೆ, ಮತ್ತೆ ಅದು ಬಿಟ್ಟು ಮತ್ತೆ?
ಮತ್ತೆ ಏನಂದರೆ ಅಷ್ಟೇ, ಶಕ್ತಿ ಬರಲಿ ಮತ್ತು ಜನಗಳಿಗೆ ಸ್ವಲ್ಪ ನಂಬಿಕೆ ಬರಲಿ ಅಂತ ಮಾಡ್ತಾರೆ.
ಹೌದಾ, ಅದು ಬಿಟ್ಟು ಮತ್ತೆ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ವಾ ಮಂಗಳಾರತಿ?
ಹಾಂ. ಮತ್ತೆ ಏನಕ್ಕೆ ಮಾಡ್ತಾರೆ ಅಂದರೆ ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗಲಿ ಅಂತ ಮಾಡ್ತಾರೆ.
ಅರ್ಚಕರ್ ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರ? ಇಲ್ಲ, ಅದು ಬಿಟ್ಟು ಮತ್ತೆ
ಮತ್ತೇನು ಮಾಡ್ತಾರೆ ಸರ್?
ಅಷ್ಟೇನಾ?
ಹಾಂ, ಮತ್ತೇನಿದೆ ಸರ್, ಮತ್ತೆ ಇನ್ನೇನಕ್ಕೆ ಮಾಡ್ತಾರೆ?
ಅಷ್ಟೇನಾ? ಇರ್ರಿ ಹೇಳಿ, ಅಷ್ಟೇನಾ? ಅದಕ್ಕೆ ನಾ ಮಂಗಳಾರತಿ ಮಾಡೋದು ದೇವಸ್ಥಾನದಲ್ಲಿ,
ಹಾಂ, ಜನರಿಗೆ ಮಂಗಳಾರತಿ ತಗೊಳ್ಳಿ ಅಂತ ಮಾಡ್ತಾರೆ.
ತಗೊಂಡ್ಲಿ ಅಂತ ಮಾಡ್ತಾರೆ.
ಹಾಂ ಹಾಂ ಹಾಂ.
ಸೂಪರ್. ಇಷ್ಟೆಲ್ಲ ಹೇಳಿದ್ರಿ, ನಾನು ಆನ್ಸರ್ ಹೇಳ್ತೀನಿ ನಿಮ್ಗೆ ಇದಕ್ಕೆ. ಚಿಕ್ಕ ಆಕಾಶ ದೊಡ್ಡ ಆಕಾಶ. ಓಕೆ, ಏನ್ ಮಾಡ್ತಾ ಇರೋದು?
Sir A B M sir, B S C honours.
Okay, ದೇವಸ್ಥಾನದಲ್ಲಿ ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಸ ದೇವಸ್ಥಾನದಲ್ಲಿ ಮಂಗಳಾರತಿ ಏನಕ್ಕೆ ಮಾಡ್ತಾರಂದರೆ ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗಲ್ಲ ಅಂತ, ಮತ್ತು ಇನ್ನೊಂದು ದೇವಸ್ಥಾನದಲ್ಲಿ ಆರತಿ ಎತ್ತಿರ್ತಾರಲ್ಲ ಸರ್ ದೇವರಿಗೆ, ಅದು ನಮಗೆ ನಮಗೂ ಆಗಲಿ ಅಂತ, ನಮಗೂ ಒಳ್ಳೇದಾಗಲಿ ಅಂತ.
ಹಾ ಹಾ ಹ್ಮ್ ಹಾ ಹಾ
ಹಾಂ ಹಾಂ ಅಲ್ಲ, ನಮಗೆ ಕೊಟ್ಟಿರ್ತಾರಲ್ಲ ಸರ್ ಅದು.
ಆರತಿ ದೇವ್ರಿಗೂ ಎತ್ತಿ ನಿಮ್ಗೂ ಎತ್ತಾರ? ಆರತಿ ಎಲ್ಲೆತ್ತಾರಪ್ಪ ಅಂತದು? ಹೌದಾ, ನೀವ್ ಹೇಳಿದ್ ನೋಡಿದ್ರೆ ನಿಮ್ಗೂ ಆರತಿ ಎತ್ತಿ ದೇವ್ರಿಗೆ ಎತ್ತಾರ ಅಂದ್ಬಿಟ್ಟು.
ಇಲ್ಲ ಸರ್, ದೇವರಿಗೆ ಎತ್ತಿ ಕೊಟ್ಟಿರ್ತಾರೆ ಸರ್.
ಆದಾ, ನಿಮ್ಗೆ ಆರತಿ ಎತ್ತೋದು ಬೇಡ ಬಿಡಿ, ಮನೆ ಒಳಗಡೆ ಎತ್ತಾರೆ ಅಲ್ವಾ, ಏನಾದ್ರು ತಪ್ಪು ಮಾಡಿದಾಗ ಅಲ್ವಾ?
Yes sir, yes sir, yes.
ಅಷ್ಟೇನಾ, ಮತ್ತೇನು ಗೊತ್ತಿಲ್ವಾ ಏನಕ್ಕಂತ ಗೊತ್ತಿಲ್ಲ ಮಂಗಳಾರತಿ ಮಾಡೋದು?
ಇನ್ನೇನು ಗೊತ್ತಿಲ್ಲ ಅಷ್ಟೊಂದು ಗೊತ್ತಿಲ್ಲ.
ಓಕೆ, ಪರವಾಗಿಲ್ಲ, ನಿಮ್ಗೆ ಆನ್ಸರ್ ಹೇಳ್ತೀನಿ ಆಯ್ತಾ.
ಪಾಸಿಟಿವಿಟಿ ಜಾಸ್ತಿ ಆಗಲಿ ಅಂತ.
ಪಾಸಿಟಿವ್ ಪಾಸಿಟಿವ್ ಜಾಸ್ತಿ ಆಗಲಿ, ಹೋ ಹಾಂ ಪಾಸಿಟಿವಿಟಿ ಜಾಸ್ತಿ ಆಗಲಿ ಅಂತ, ನೆಗೆಟಿವ್ ಥಿಂಗ್ಸ್ ಬರಬಾರ್ದು ಅಂತ ನೀವು ಹೇಳ್ತಾ ಇರೋದು ಅಲ್ವಾ?
ಎಸ್, ಪಾಸಿಟಿವಿಟಿ. ಹಾಂ ಹಾಂ, ಥಿಂಗ್ಸ್ ಬರ್ಬೋದು.
ಸೊ ಅದು ಬಿಟ್ಟು ಮತ್ತೆ ಏನಕ್ಕೆ ಮಾಡ್ತಾರೆ? ಕರೆಕ್ಟು, ಅದು ಇದೆ, ಖಂಡಿತ ಇದೆ, ಅದರಲ್ಲಿ ಹಲವಾರು ಶಕ್ತಿ ಇದೆ ಅಲ್ವಾ ಮಂಗಳಾರತಿಯಲ್ಲಿ.
ಅಷ್ಟೇ ಸರ್. ಎಸ್.
ಸೊ ಇದು ಒಂದಿದೆ, ಹೇಳಿ ಏನಕ್ಕೆ ಅಂತ.
ಅಷ್ಟೇನಾ? ನೀವು ಮಂಗಳಾರತಿ ತಗೋತೀರಾ? ಮಂಗಳಾರತಿ ತಗೊಂಡ್ಮೇಲೆ ಏನ್ ಮಾಡ್ತೀರಾ?
ದುಡ್ಡು ಹಾಕ್ತೀವಿ.
ಹಾ, ಓಕೆ. ಅದು ಬಿಟ್ಟು ಅದಾದ್ಮೇಲೆ ಏನ್ ಮಾಡ್ತೀರಾ?
ಅದೇ ಸರ್.
ಅಷ್ಟೇನಾ? ಓಕೆ, ನಾ ಹೇಳ್ತೀನಿ ನಿಮ್ಗೆ ಆನ್ಸರ್ ಆಯ್ತಾ? ಬರ್ರಿ. ಏನ್ರಿ ನೀವು ಉತ್ತರ ಕರ್ನಾಟಕ ಏನು ದೋಸ್ತ ದೋಸ್ತ ಯಾಕೆ ಹಿಂಗ್ ಮಾಡ್ಬಿಟ್ರಿ ಹೆಂಗ್ರಿ? ಮತ್ತೆ ನಿಮ್ಮ ಹೆಸರು ಹೇಳ್ರಿ ದೋಸ್ತ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳಿ ಸರ್.
ಸುಬ್ರಹ್ಮಣ್ಯ, ಧಾರವಾಡ. ಓ, ನಮ್ಮ ಹುಬ್ಳಿ ಕಡೆಯವರು. ಹಾ, ನಾನು ಹುಬ್ಳಿಯವನೇ. ಹಾ, ಹೇಳಿ. ಓಕೆ, ದೇವಸ್ಥಾನದೊಳಗೆ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ?
ಮಂಗಳಾರತಿ ಈಗ ಪೂಜಾರಿಗಳು ಇರ್ತಾರ ಸರ್, ಅವರು ಡೈರೆಕ್ಟ್ ಆಗಿ ರೊಕ್ಕ ಕೇಳಕ್ ಬರಲ್ಲ ಭಕ್ತಾದಿ ಕಡೆ.
ಹಾ, ಹಾ.
ಅದೇನೋ ಒಂದ್ ದೇವ್ರ ಇದನ್ ಮಾಡಿ ನಂಬಿಕೆ ತರ ಅದನ್ನ ಜನಗಳಿಗೆ ತೋರಿಸಿ ಅದ ಅವ್ರ ಆಶೀರ್ವಾದನು ತಗೊಂಡಂಗ ಆಗತ್ತ.
ಹಾ. ಹಾ.
ಅಲ್ಲಿ ರೊಕ್ಕ ಹುಂಡಿಗೆ ಅದ್ ಹಾಕ್ದಂಗು ಆಗತ್ತ. ಆ ದುಡ್ಡೆಲ್ಲ ಪೂಜಾರಿ ಹೋಗತ್ತ.
ಅದಕ್ಕೆ ಮಾಡ್ತಾರ ಪಾಪ.
ಅದೊಂದ್ ರೀಸನ್.
ಅದೊಂದ್ ರೀಸನ್, ಅದಕ್ಕೆ ಮಂಗಳಾರತಿ ಮಾಡೋದು. ಸರಿಯಾಗಿ. ಈಗ ಇವ್ರು ಸಿಕ್ಕಾಕೊಂಡ್ರೆ ಇವ್ರು ಸರಿಯಾಗಿ ಮಂಗಳಾರತಿ ಮಾಡ್ತಾರೆ ಯಾರಾದ್ರು ಈ ಮಾತು ಕೇಳಿಸ್ಕೊಂಡವ್ರು.
ಎಲ್ಲ ಇದ್ದಿದ್
ಏ ಕರೆಕ್ಟ್. ಓಕೆ, ಅದ್ ಬಿಟ್ಟು ಮತ್ತೆ ಬೇರೆ?
ಮತ್ತ ಭಕ್ತಾದಿಗಳು ಸುಮ್ ಬಂದಿರ್ತಾರ, ಅವ್ರಿಗೆ ಏನಿರಲ್ಲಲ್ಲ, ಸುಮ್ಮ ಅದೊಂದ್ ನಂಬಿಕೆ ಮೇಲೆ ಅದನ್ನ ತಗೊಂಡು ಹೋದ್ರೆ ಏನೋ ಆಶೀರ್ವಾದ ಸಿಕ್ತಂತೇಳಿ ತಗೊಂಡ್ ಹೋಗ್ತಾರೆ.
ಹಾ. ಅದಕ್ಕೆ ತಗೊಂತಾರ, ಅದಕ್ಕೆ ಮಂಗಳಾರತಿ ಮಾಡ್ತಾರ. ಓಕೆ, ಅದ್ ಬಿಟ್ಟು ಇನ್ನೇನಿಲ್ಲ.
ಹ್ಮ್,
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಇರ್ರಿ. ಹಾ, ಬನ್ನಿ ಬ್ರದರ್, ಬರ್ರಿ. ಓಕೆ, ಬರ್ರಿ ಬರ್ರಿ, ನಿಂದ್ರ ಬರ್ರಿ, ಹೇಳ್ತೀನಿ ಬನ್ನಿ. ಏ ಬನ್ನಿ ಬ್ರದರ್. ಏ ಓಕೆ ಬರ್ರಿ. ಏ ಬ್ರದರ್, ಏನ್ ಗೊತ್ತಾ? ಏ ನಿಂತ್ಕೊಳ್ರಿ. ಏ ನೀವೇನು ಮಂಗಳಾರತಿ ಆಕ್ಚುಲಿ ಯಾಕೆ ಮಾಡ್ತಾರೆ ಅಂತ ಬನ್ನಿ.
ಎಮ್ ಎಸ್ ಸಿ ಮಾಡ್ತಾರೆ.
ಎಮ್ ಎಸ್ ಸಿನಾ? ಓಕೆ ಸರ್, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ ದೇವ್ರಿಗೆ, ಏನಕ್ಕೆ ಮಾಡ್ತಾರೆ ಹೇಳಿ? ಹೇಳಿ ಅಲ್ಲ, ಟ್ರೈ ಮಾಡಿ. ಅಯ್ಯೋ, ದೇವ್ರ ದೇವಸ್ಥಾನದಲ್ಲಿ ದೇವ್ರಿಗೆ ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಮಾಡ್ತಾರೆ.
ಏಯ್, ಇವ್ರು ನೋಡಿ ಸರ್, ಇವ್ರು ಏನಕ್ಕೆ ಮಾಡ್ತಾರೆ ನಿಮ್ಗೆ ಕೇಳ್ತಾವ್ರೆ, ಗೊತ್ತಿಲ್ವಾ? ಏನಕ್ಕೆ ಮಾಡ್ತಾರಂತನೂ ಗೊತ್ತಿಲ್ವಾ?
ಸುಮ್ಮನೆ ಮಾಡ್ತಾರೆ.
ಸುಮ್ಮನೆ ಮಾಡ್ತಾರೆ, ಸುಮ್ಮನೆ. ಸರಿಯಾಗಿ ಹೇಳಿದ್ರಿ. ಆಯ್ತು ಬಿಡ್ರಿ, ಬನ್ನಿ ಬನ್ನಿ, ನಿಂತ್ಕೊಳ್ಳಿ ಹೋಗಿ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಪುನೀತ್ ಅಂತ.
ಪುನೀತ್ ಸರ್, ಏನ್ ಮಾಡ್ತಾ ಇದ್ದೀರಾ ತಾವು?
ನಾವು ಸ್ಟೂಡೆಂಟ್ ಸರ್, ಇಲ್ಲಿ.
ಸ್ಟೂಡೆಂಟ್ ರೀ. ಯಾವ್ರಿ ಸರ್ ನಿಮ್ದು?
ಬಿಜಾಪುರ.
ಬಿಜಾಪುರ, ಓಹೋ ಓಕೆ, ಉತ್ತರ ಕರ್ನಾಟಕ. ಸರಿ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ರಿ ಸರ್, ಯಾಕೆ ಮಾಡ್ತಾರ್ರಿ?
ಸರ್, ದಕ್ಷಿಣೆ ಕಾಸುಗೋಸ್ಕರ.
ಅದು ಬಿಟ್ಟು?
ಅದು ಬಿಟ್ಟು ಅದಕ್ಕೆ ಮಾಡೋದು ಸರ್.
ಅದಕ್ಕೆ ಮಾಡೋದು ಇಲ್ಲ, ತಪ್ಪು. ಮತ್ತೇನಕ್ಕೆ ಮಾಡ್ಬೋದು ಹೇಳಿ ನೋಡೋಣ ಮಂಗಳಾರತಿ?
ಗೊತ್ತಿಲ್ಲ ಸರ್, ನಂಗೆ ಗೊತ್ತಿರೋದು ಅದಕ್ಕೆ ದಕ್ಷಿಣೆ.
ಅಷ್ಟೇ ಗೊತ್ತು ಅಂತೀರಾ? ಓಕೆ ಸರಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಏ ಬನ್ನಿ ಬ್ರದರ್. ಸರಿ, ಹಾಯ್.
ಲಸ್ಸಿ ರೀ, ಹಾಯ್.
ಏ ಲಸ್ಸಿ ಆಯ್ತು ಬಿಡ್ರಿ. ಸರಿ, ನಿಮ್ಮ ಹೆಸರು ಹೇಳ್ರಿ.
ಸಾಹಿಲ್. ಇರ್ಲಿ ಬಿಡು.
ಹೈಟ್ ಯಪ್ಪ ಸರಿಯಾಗದಿರಲ್ರಿ. ಸಿಕ್ಸಾ ಸಿಕ್ಸ್ ಟೂನಾ? ಸಿಕ್ಸ್ ಸಿಕ್ಸ್ ಟೂ ಕರೆಕ್ಟಾ?
Correct ಅಂದ್ರಿ, ಹ್ಮ್.
ಓಕೆ, ಹೇಳ್ರಿ ಸರ್, ತಮ್ಮ ಹೆಸರು?
ಸಾಹಿಲ್.
ಸಾಹಿಲ್, ಏನ್ ಮಾಡ್ತಾ ಇದ್ದೀರಾ ನೀವು?
ನಾವು fourth year B S C agriculture final.
ಹೌದಾ? ಓಕೆ, ಫೈನಲ್ ಇಯರಾ? ಓಕೆ, ಆಲ್ the best, ಒಳ್ಳೇದಾಗಲಿ ನಿಮಗೆ. ಓಕೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ರಿ ಸರ್, ಯಾಕೆ ಮಾಡ್ತಾರೆ?
ಸರ್, ಅವೆಲ್ಲ ನಂಬಂಗಿಲ್ಲ ನಾನು.
ಹಾ.
ನಮಗ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಹ್ಞೂ.
ಮಂಗಳಾರತಿ ಯಾಕೆ?
ಓ ಆ, ಬಾ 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 ಬಾ, ಏನ್ ಡೈಲಾಗ್!
ಏನಂತೀರಿ?
ಏನಂತೀರಾ? ಇದು ಹಳೇದಾಗೋಯ್ತು ಡೈಲಾಗ್, ಅದು ಬಿಟ್ಟು ಬೇರೆದು ಹೇಳಿ.
ಇವೆಲ್ಲ ಏನ್ ಗೊತ್ತಿಲ್ರಿಪ್ಪ, ನಾವು ದೇಹ ಅಷ್ಟು ನಂಬಂಗಿಲ್ಲ, ಅಲ್ಲಿ ಹೋಗಲ್ಲ ನಾವು.
ಏ ಯಾಕ್ರಿ? ಅಯ್ಯೋ, ನಿಮ್ಗೆ ಅಬಾ ಬಾ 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 ಸೂಪರ್ ಬಿಡ್ರಿ.
ನಮ್ ತಂದೆ ತಾಯಿನ ದೇವ್ರ ನಾವು.
ಮತ್ತೆ
ಅವ್ರಿಗೆ ಕೈ ಕಾಲು ಮುಗಿದ್ ಬಂದ್ರೆ ಸಾಕು.
ಸಾಕಾ? ಎಲ್ಲ ಕೆಲಸ ಆಗ್ಬಿಡುತ್ತೆ ಅಂತೀರಾ? ಸೂಪರ್. ಓಕೆ, ಮಂಗಳಾರತಿ ಏನಕ್ಕೆ ಮಾಡ್ತಾರಂತ ಗೊತ್ತಿದೆಯಾ? ಹೋಗ್ಲಿ, ಗೊತ್ತಿಲ್ವಾ? ಓಕೆ, ಏನಿಲ್ಲ, ಹಳೆ ಕಾಲದಲ್ಲಿ ದೇವರು ಕಾಣಿಸ್ತಾ ಇರ್ಲಿಲ್ವಂತೆ, ಅದಕ್ಕೆ ದೀಪ ಹಚ್ಚಿ ತೋರಿಸ್ತಾ ಇದ್ರಂತೆ ದೇವ್ರಿಗೆ. ನೋಡಿ, ಇದು ದೇವ್ರ ಕಾಲು ಕೈ ಎಲ್ಲ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳಿ ದೇವ್ರಿಗೆ ಹೊರಗಡೆ ಇರೋರಿಗೆ, ಯಾಕಂದ್ರೆ ಒಳಗಡೆ ಇರ್ತಾ ಇತ್ತಲ್ಲ, ಗುಹೆ ಒಳಗಡೆ ದೇವ್ರುಗಳು ಇರ್ತಾ ಇತ್ತು ಗರ್ಭಗುಡಿಯಲ್ಲಿ, ಕಾಣಿಸ್ತಾ ಇರ್ಲಿಲ್ಲ, ಕತ್ಲು.
ಹ್ಮ್
ಅದ್ರಗೋಸ್ಕರ ದೀಪನ ಹಚ್ಚಿ ದೇವ್ರನ್ನ ತೋರಿಸ್ತಾ ಇದ್ರು.
ಬರ್ತಾ ಅದ್ ಯಾಕೆ ಬಿಟ್ಟಿಲ್ಲ ಅವ್ರು?
ಯಾವ್ದು ಅದು ಲೈಟ್ ಎಲ್ಲ ಬಂದ್ಬಿಡ್ತಲ್ಲ, ಸೊ ಲೈಟ್ ಬಂದ್ಮೇಲೆ ಅದು ಮಂಗಳಾರತಿಯಾಗಿ ನಿಮ್ಗೆ ಆಶೀರ್ವಾದ.
ಮುಂದಿನವ್ರಿಗೆ ಹೇಳಲೇ ಅಲ್ಲ ಅವ್ರು ಯಾಕೆ ಮಾಡ್ತೀರ?
ಹಾ. ಯಾಕೆ ಮಾಡ್ತೀನಿ ಅಂತ ಹೇಳಿ. ಈಗ ನಾ ಹೇಳ್ದಲ್ಲ, ಏನ್ ಬಿಡ್ಬೋದಿತ್ತು?
ಬಿಡ್ಬೋದಿತ್ತಲ್ಲ ಮತ್ತೆ. ಮಂಗಳಾರತಿ ಮಾಡೋದು
ಬಿಡಬಾರ್ದು. ಅದು ಹಂಗ ಕಂಟಿನ್ಯೂ ಆಗಿದೆ ಅಂದ್ರೆ ಹಂಗೆ ಕಂಟಿನ್ಯೂ ಆಗ್ಬೇಕು, ಕರೆಕ್ಟ್ ಅಲ್ಲ? ಈಗ ನಿಮ್ ತ- ಈಗ ನಿಮ್ ತಾತ ಅವ್ರು ಊಟ ಮಾಡ್ತಾ ಇದ್ರೋ ಇಲ್ಲೋ?
ಮತ್ ಲೈಟ್ ಐತಲ್ಲ.
ನಿಮ್ ತಾತ ಅವ್ರೆಲ್ಲ ಊಟ ಮಾಡ್ತಿದ್ರಾ? ನೀವು ಊಟ ಮಾಡ್ತಾ ಇದ್ದೀರಾ? ಮತ್ತೆ ಯಾಕೆ ಬಿಡ್ಬೇಕು? ಊಟ ಬೇಕಾ ಬೇಕಲ್ಲ ಹೊಟ್ಟೆಗೆ.
ಅವಾಗ ಕರೆಂಟ್ ಅವಾಗ ಕರೆಂಟ್ ಇರ್ಲಿಲ್ಲಲ್ಲ, ಅದಕ್ಕೆ ತೋರಿಸಿದ್ರ.
ಯಾವಾಗ? ಅವಾಗ ಹಾ ಕರೆಂಟ್ ಇರಲಿಲ್ಲ, ಇವಾಗ ಕರೆಂಟ್ ಐತಿ. ಅಷ್ಟೇ.
ಹಚ್ಬಾರ್ದು, ವೇಸ್ಟ್ ಅಲ್ಲ.
ಬೇಡ, ಇಲ್ಲ ಆಗೋದಿಲ್ಲ, ಏ ಆಗೋದಿಲ್ಲ ಹಂಗದ.
ದೇವ್ರ ಕಾಡ್ತಾರಲ್ಲ ಹಂಗೆ.
ಯಾಕೆ ಆಗೋದಿಲ್ಲ? ಏ ಬರ್ರಿ ಬರ್ರಿ, ಭಾಳ ಮಾತಾಡಕತ್ತಾರಪ್ಪ ಇವ್ರು. ಬಾಯ್, ಒಂದ್ ಡೈಲಾಗ್ ಹೇಳ್ತೀನಿ ಹೇಳ್ರಿ. ಅಯೋಧ್ಯೆಯಾಗಿ ರೋಗಿಗೆಲ್ಲ ಯೋಗಿ ಯಾರು ನಾಗಿನ ನೋಡಕ್ಕೆ ಮ್ಯಾಗಿ ತಗೊಂಡು ಜೋಗಿ ಜೊತೆ ಬೋಗಳು ಬರ್ತಾರೆ, ತಾವು ಹೇಳಿ.
ಅಲ್ಲ, ನೀವು ಪ್ರಾಕ್ಟೀಸ್ ಮಾಡಿರಿ, ನೀವ್ ಹೇಳಿರಿ, ನಾವು ಪ್ರಾಕ್ಟೀಸ್ ಮಾಡಿಲ್ಲ.
ಬರ್ರಿ ಬರ್ಲಾ?
ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ ಇಷ್ಟ ಅಲ್ಲ ಅದು, ಪೂಜಾರಿ ಇಷ್ಟ, ಅದಕ್ಕೆ ಮಾಡ್ತಾರೆ.
ದಕ್ಷಿಣೆಗೆ.
ದಕ್ಷಿಣೆಗೆ. ಹ್ಮ್, ಅದು
ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡ್ಬೇಕು.
ಓ ಗೊತ್ತಾಯ್ತು, ಈಗ ಪೂಜಾರಿ ಮಂಗಳಾರತಿ ಮಾಡಿದ್ರೆ ಬಂದಿರೋಂಥವ್ರು ದುಡ್ಡ
ಅದಕ್ಕ ಅದ್ ಬಿಟ್ಟು ಬರಲ್ಲ. ಅದಕ್ಕೆ ಅವ್ರು ಮಂಗಳಾರತಿ ಮಾಡ್ತಾರಾ? ಸರಿ, ಓಕೆ, ಅದು ಓಕೆ. ಅದು ಬಿಟ್ಟು ಮತ್ತೆ ಬೇರೆ ಏನಿಲ್ಲ?
ದೇವ್ರ ಎಚ್ಚರ ಆಗ್ಲಿ ಅಂತ.
ದೇವ್ರ ಎಚ್ಚರ ಆಗ್ಲಿ ಅಂತ. ಹಬ್ಬ ಮಲಗಿರ್ತಾರೆ.
ಅದೇ ಬಿಸಿ ಶಾಖ
ಬಿಸಿ ಸಾಕ ಕೊಟ್ಟು ದೇವ್ರಿಗೆ ಎಬ್ಬಿಸ್ತಾರಾ?
ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರೆ.
ಅರ್ಚಕರು ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರೆ.